ಸೊ ಕೆಳಗಿನ ವಾಟರ್ ಫಾಲ್ಸ್ ಹೆಂಗದ ನೋಡ್ರಿ ಇಲ್ಲಿ. ಅಲ್ಲೊಂದು ಆ ಮ್ಯಾಲಿಂದ ವಾಟರ್ ಫಾಲ್ಸ್ ಕೆಳಗ್ ಹೊಂಟದ. ಕೆಳಗ್ ಇಲ್ಲಿ ಇಲ್ಲಿ ಮೈ ತೊಕೋಬಹುದು, ಇಲ್ಲೇ ಗುಡಿ ಸ್ನಾನ ಸ್ನಾನ ಮಾಡ್ಕೊಂಡು ಇಲ್ಲೇ ಗುಡಿ ಪೂಜೆ ಮಾಡ್ಕೋಬಹುದು, ಮೈ ತೊಗೊಳ್ಬೋದು ಆರಾಮ್ಸೆ. ಫುಲ್ ಬೆಂಕಿ ಅದ ಪ್ಲೇಸ್ ಒಟ್ಟೆ. ಅಂದ್ರೆ ಫ್ಯಾಮಿಲಿ ಫ್ಯಾಮಿಲಿ ಸಂಗಡ ಬಂದವ್ರಿಗೆ ಭಾರಿ ಅದ ಅದು. ಬರ್ರಿ ನೋಡ್ರಿ, ಎಲ್ಲಾರು ಬಂದು ಎಂಜಾಯ್ ಮಾಡ್ರಿ. All the best. So ಇಲ್ಲಿ ಇಲ್ಲಿಂದ ವಾಟರ್ ಫಾಲ್ಸ್ ಇದು ಹೆಂಗದ, ಸಣ್ಣ ವಾಟರ್ ಫಾಲ್ಸ್ ಅದ, ಸುಮ್ಮನೆ ಯಾಕೆ ನೀರ್ ಬರ್ತಾವ. ಇಲ್ಲಿ ನೀರೇ ಅಲ್ಲಿ ಮೈ ತಗೋತಾರೆ. ಇಲ್ಲೊಂದದ ಇಲ್ಲೊಂದದ ಸಣ್ಣ ವಾಟರ್ ಫಾಲ್ಸ್. ಏ ಹಾಯ್ ನಮ್ ಕಡ್ಡಿ. ಸೊ ನಮಸ್ಕಾರ ಎಲ್ಲ ನಮ್ಮೂರಿಗೆ. ಮುಂಜಾನೆ ಬಂದಿದ್ದೇವೆ ಮತ್ತ ಸಣ್ಣದೊಂದು ವಾಟರ್ ಫಾಲ್ಸ್ ಅದ ಅಂತೇಳಿ ನೋಡಕ್ ಬಂದಿದ್ದೆವು. ಅದು ವಾಟರ್ ಫಾಲ್ಸ್ ಎಲ್ಲದ ಅಂತಂದ್ರ ಶ್ರೀ ವೀರಭದ್ರೇಶ್ವರ ದೇವಾಲಯ ಕಲತಗಿರಿ, ಕಲತಗಿರಿಯಾಗ ಅದ ಅದು ಸಣ್ಣ ವಾಟರ್ ಫಾಲ್ಸ್ ಅದ. ಹೆಂಗದ ನೋಡ್ರಿ. ಇಲ್ಲೇ ಬರ್ದಿಂದ ದೇವ್ರ ಹೆಸರು ಬಿ ಎಲ್ಲ ಕಲ್ಲತ್ಗಿರಿ ಅಂತ ಹೇಳಿ. ಸಣ್ಣದ ವಾಟರ್ ಫಾಲ್ಸ್ ಕೆಳಗದ. ಇಲ್ಲೆಲ್ಲ ಮಂದಿ ಎಲ್ಲ ಮೈ ತೊಗೋಬೋದು, ಸ್ನಾನ ಮಾಡ್ಬೋದು. ಅಂದ್ರ ನಮ್ದು ಅಚ್ಚ ಕನ್ನಡ ಭಾಷೆ ಬೀದರ್ ಭಾಷೆದಾಗ ಅಂದ್ರೆ ಮೈ ತೊಗೋಬೋದು. ಇಲ್ಲಿ ಇಲ್ಲೊಂಟು ವಾಟರ್ ಫಾಲ್ಸ್ ಅಲ್ಲಿ ಮ್ಯಾಲ ಅದ. ಇನ್ನ ಅಲ್ಲಿ ಮ್ಯಾಲ್ ಬಿ ನೀರ್ ಹೊಂಟಾವ ಸಣ್ಣದಾಗಿ. ಅಲ್ಲಿ ನೀರ್ ಬಂದಿದೆ ಇಲ್ಲಿ ಬರ್ತಾವ ಕೆಳಗ ವಾಟರ್ ಫಾಲ್ಸ್. ಹೆಸರು ನೆನಪಿಲ್ಲ ಯಾರು ಬಿ ಬಂದ್ರ ಹೆಸರು ನೋಡ್ಕೊಂಡು ಈ ವಿಡಿಯೋ ನೋಡ್ಕೊಂಡ್ ಬರೋರಿಗೆಲ್ಲ ಸ್ವಲ್ಪ ಹೆಲ್ಪ್ ಆಗ್ತದೆ. ಅಂದ್ರೆ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಾಲಯ ಕಲ್ಲತ್ಗಿರಿ ಬಲ್ ಅದ ನೋಡ್ರಿ, ಕಲ್ಲತ್ಗಿರಿ. ನನಗೊಂದು ಕ್ವಶನ್ ಅದ, ದೀಡ್ ದುನಿಯಾ ದೊಡ ಜಂಗ್ಲತ್ತದ ಎಲ್ಲ ಕಡಿಕ, ಒಟ್ಟ ಹಿಂಗ ಒಂದ್ ಒಂದ್ ಗೇಣ ಸಂದ್ ಇಲ್ದಪ್ಲೆ ಜಂಗ್ಲತ್ತದ ಗೈಸ್. ಅದ್ರಾಗ ಹುಲಿ ಎಲ್ಲ ಅಂತಿಲ್ಲಿ. ನನಗೊಂದು ಕ್ವಶನ್ ಅದ, ನನ್ಗೆ ಡೌಟ್ ಅದ, ಅದು ನಿಮಗ್ ಕೇಳ್ತಾ, ನೀವ್ ಒಂದ್ಸರ ಗೊತ್ತಿದ್ರೆ ಹೇಳ್ರಿ. ಡೈಲಿ ಹಿಂಗ ಹುಲಿ ಇರ್ತಾವಂತ, ಡೈಲಿ ಹುಲಿ ಊಟ ಏನ್ ತಿಂತದ ಅಂತ ಕೇಳದ್ದೆ ಹೊಟ್ಟೆ. ಅದು ನಿಮಗೆ ಏನಾದ್ರು ಗೊತ್ತಿತ್ತಂದ್ರ ಕಮೆಂಟ್ ಮಾಡ್ರಿ, ನೋಡಾರ ಯಾರು ಕಮೆಂಟ್ ಮಾಡ್ತೀರಿ.
ಚಿಕನ್ ತಿಂತದ.
ದಿನ ಸಿಗ್ತದ ಅಂತ ಗೊತ್ತದ ಚಿಕನು?
ಅದೇ ಅದು ಬಿ ಏನ್ರ ತಕ್ಲೀಫ್ ತಗೋತದ ಜೀವಕ್ಕೆ.
ಇಲ್ಲ, ಹಾ ತಿಂತ ಚಿಕನ್ ತಿಂತ ಯಾವ್ದಾರ ಪ್ರಾಣಿ ಹೊಡಿತು ತಿಂತು ಓಕೆ ಒಪ್ಕೋತ. ಬಟ್ ದಿನ ಸಿಗ್ತದ ಅಂಬದ್ ಏನ್ ಗ್ಯಾರಂಟಿ ಅದ? ಈಗ ನಾವೇ ಶಿಕಾರಿ ಹೊಡ್ಲಕ್ ಹೋದಾಗ ನಮಗ್ ಸಿಗಲ್ಲ ಒಂದೊಂದ್ ದಿನ,
ಒಂದ್ ಜನ ನೀರ್ ಕೊಂಡು ಬರ್ತದ ಅದ್ರೊಳಗಿಂದ.
ಈಗ ಎರಡ್ ಮೂರ್ ದಿನ ಸಿಗಲ್ಲ. ಅದು ಹೆಂಗ್ ಮಾಡ್ತಾ ಅವಾಗ?
ಹುಲಿ ನೀರು ಕುಡಿಯಕ್ ಸಾಧ್ಯ ಇಲ್ಲ.
ಸಾಧ್ಯನೇ ಇಲ್ಲ. ಹುಲಿ ಎಲ್ಲಾದ್ರೂ ಹುಲ್ ತಿಂತದ ಹೇಳ್ರಿ ಗೈಸ್, ನೀವೇ ಹೇಳ್ರಿ. ಹುಲಿ ಎಲ್ಲಾದ್ರೂ ಹುಲ್ ತಿಂತದ ನೀವೇ ಹೇಳ್ರಿ.
ಚಪಾತಿ ಇಲ್ಲ.
ಚಾಯ್ ಮಾಡಿದೆವು ಟೋಟಲಿ, ಚಾಯ್ ಮಾಡ್ಕಿಸಿ ಕುಡಿಯಾರ ಅಂತೇಳಿ ಹಂಗೆ ಚಾಯ್ ಮಾಡ್ತಾ ಮಾಡ್ತಾ ಎಲ್ಲರೂ ಫ್ರೆಶ್ ಆದೆವು. ಈ ಟೆನ್ಷನ್ ಇಲ್ಲ, ಫ್ರೆಶ್ ಆಗಿನ ಕಡೆಂದು ಚಾಯ್ ಕುಡಿಯಂತ ಕುಂತೇವು.
ನಾನ್ ತಗೋಕಿಲ್ಲಿ, ಇಲ್ಲ ನಾನ್ ತಗೋ.
ಊಟ ಮಾಡಿಲ್ಲ ಏನಿಲ್ಲ, ಖಾಲಿ ಚಾ ಮಾಡದೇವು. ಚಾ ತೋ ಚಾ ದೋಸ್ ಕುಡಿಯೋದು ನಡೆಯೋದು ಮುಂದಕ್. ಇಂಥ ಅದೃಷ್ಟ ಯಾರಿಗ್ ಬಿ ಸಿಗಲ್ಲ. ಇಂಥ ಜಂಗಲದಾಗ ಬಂದು ಹಿಂಗ್ ಎಂಜಾಯ್ಮೆಂಟ್ ಮಾಡೋದು, ಹಿಂಗ್ ನಡು ರೋಡ್ ಮೇಲೆ ಈ ತರ ಸೆಟಪ್ ಮಾಡ್ಕೊಂಡು ಚಾ ಮಾಡ್ಕೊಂಡು ಕುಡಿಯೋದು, ಈ ತರ ಸೆಟಪ್ ಯಾರ ಬಲ್ ಬಿ ಸಿಗಲ್ಲ. ಹಿಂಗ ನಮಗ್ ಸಿಕ್ಕ್ಯದ, ಬಂದ್ ನಿಮಗೂ ಸಿಗ್ಬೋದು ನೀವು ಮಾಡಿದ್ರ. ಬಟ್ ನಾವ್ ಮಾಡದೇವ್, ನಮಗ್ ಸಿಕ್ಕ್ಯದ. ನೋಡಮ್ ಚಾ ಕುಡಿಯೋದೇವ್ ಅಂತ ಬರ್ರಿ, ನೀವು ಬಿ ಚಾ ಕುಡಿಯಮ್.